ಕಂಬಳಡು ಎರುಗಿಡಪ್ಪನೇನು ಮಾತೆರ್ಲಾ ತೂತಾರು. ಆಂಡ ಅವೆಕ್ ಎಂಚ ತಯಾರಿ ಮನ್ಪುವೆರು, ಕಂಬಳದ ಕುದಿ ಪಂಡದಾದ ಬಲೆ ನರಿಂಗಾನ ಕಂಬಳದ ಲವಕುಶ ಜೋಡುಕರೆ ಕಂಬಳಡು ಮೋರ್ಲದ ಗಿರೀಶ್ ಆಳ್ವೇರ್ನ ಇಲ್ಲದ ಕಂಬಳದ ತಯಾರ್ಲಿನ ಇತ್ತೆ ತೂಕ.
ಕಂಬ್ಳಡ್ ಎರುಗಿಡಪ್ನೇನು ಮಾತೆರ್ಲ ತೂತ ಅವೆತ ಜೋಶ್ ತಾನೆ ಬೊಬ್ಬೆದಾನೆ ಗೆಂದುನಗ ಕುಸಿದಾನೆ. ಆಂಡ ಇಂಚ ಕಂಬ್ಳಗ್ ಎರುಗಿಡೋಡಾಂಡ ಅವೆತ ತಯಾರಿದಾದ ಎರುಲೆಗ್ ಎಂಚ ಅಭ್ಯಾಸ ಮಲ್ಪೇರು, ಎರುಗಿಡಪ್ನಕ್ಲೆನ ಅಭ್ಯಾಸ ತಯಾರಿ ಎಂಚ, ಇನ್ನತ ಪಿರಾವುಡು ಏತು ಬಂಗ ಉಂಡು, ಇಂದೆನ ಮಾತ ತೆರಿಯೋಡಾಂಡ ಬಲೆ ನರಿಂಗಾನದ ಲವಕುಶ ಜೋಡುಕರೆ ಕಂಬ್ಳದಡೆಗ್ ಒಂತೆ ಪೋಯಿ.
ಉರುಮಿಲಿ ಕೊಂಬು ವಾದ್ಯ ಸೌಂಡಲಿ ಮಂಜೊಟ್ಟಿ ರೇಸಲಿ ರೈತರ ಬೆವರಲಿ ಜೋಡಿ ಕೋಣ ಓಟದ್ದೇ ಕಾರುವಾರು ಇಲ್ಲಿ ಗೆದ್ದೋನೆ ಸರ್ದಾರ ಹೌದು ಗುರು. ನಮ್ಮ ಊರುದ ನಮ್ಮ ಮಣ್ಣಿನ ನಮ್ಮ ಕಂಬುಲ ನನದುಂಬುಲ ನಮ್ಮ ಮೋಕೆದ ನಮ್ಮ ಪೆರ್ಮೆದ ನಮ್ಮ ಕಂಬುಲ ನನದುಂಬುಲ. ಕೋಣಗಳ ಹೊಡಿತೀವಂತ ನೀವ್ ಹೇಳ್ತೀರಾ, ಸ್ವಂತ ಮಕ್ಕಳಂತೆ ಸಾಕಿದ್ದು ಕಂಡಿದ್ದೀರಾ. ಪ್ರಾಣಿ ಹಿಂಸೆ ಅಂದೋರು ಯಾರು ಸ್ವಾಮಿ? ಬುದ್ಧಿಜೀವಿ ನೀವು ಸ್ವಲ್ಪ ಮುಚ್ಕೊಂಡಿರಿ ಮುಚ್ಕೊಂಡಿರಿ ಮುಚ್ಕೊಂಡಿರಿ.
ಮಕ್ಕಳಿಗೆ ಹೊಡೆಯಬೇಡಿ ಹೊಡಿಬೇಡಿ ಅಂತಿರಲ್ಲ, ಬೆತ್ತದ ರುಚಿ ಇಲ್ಲದ ಮಕ್ಕಳು ಬಚ್ಚಾಳಿಗಳಾಗ್ತಾರೆ ಗೊತ್ತುಂಟಾ? ಈಗ ಮುದ್ದು ಮಾಡಿ ಸಾಕಿದ ಕೋಣಗಳನ್ನು ಒಡೆಯಬೇಡಿ ಅಂತ ಹೇಳ್ತೀರಲ್ಲ, ಕೋಣಗಳ ಮೂಗುದಾರವನ್ನು ಬಿಚ್ಚಿ ನಿಮ್ಮ ಎದುರಲ್ಲಿ ನಿಲ್ಲಿಸ್ತೇವೆ. ತಾಕದಿದ್ದರೆ ಟಚ್ ಮಾಡಿ ನೋಡಿ, ಆಗ ಗೊತ್ತಾಗುತ್ತೆ ನಿಮಗೆ ಕಂಬಳದ ರುಚಿ.
ಸ್ಮಾರ್ಟ್ ಫೋನು ಗೇಮ್ಸ್ ಎಲ್ಲ ನಿಮ್ ಕಲ್ಚರು, ನ್ಯಾಚುರಲಿ ನಡೆಯೋ ಕಂಬಳ ಒಂದೇ ಸೂಪರ್. ಫಾರಿನ್ನು ಗೇಮಿಗೆಲ್ಲ ಜೈ ಅಂತೀರ, ಆದ್ರೆ ಊರಲ್ಲಿ ನಡೆಯೋ ಕಂಬಳ ತಪ್ಪಂತೀರ ತಪ್ಪಂತೀರ ತಪ್ಪಂತೀರ. ನಮ್ಮ ಊರುದ
ನರಿಂಗಾನದ ಲವಕುಶ ಜೋಡುಕರೆ ಕಂಬ್ಳ ಶುರುವಾದ ರಡ್ಡು ವರ್ಷ ಆಂಡು. ಈ ವರ್ಷ ಮೂಜನೇ ವರ್ಷದ ಕಂಬ್ಳಗ್ ತಯಾರಿ ಆವೊಂದುಂಡು. ಶಾಸಕರು ಇತ್ತೆ ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷರ್ಲ ಆದುಪ್ಪುನ ಯುಟಿ ಖಾದರ್ನ ಪ್ರಯತ್ನಡ್ ಪೊರ್ಲಕಂಠದ ಕರೆ ನಿರ್ಮಾಣ ಆದ್ ಮೂಜನೇ ವರ್ಷಗ್ ಪೆಜ್ಜೆ ದೀಪುನ ಈ ಪೊರ್ತು ಕಂಬಳದ ಕುದಿ ತಯಾರಿ ಜನವರಿ ಪತ್ತೊಂಜೆಕ್ ನಿಗದಿಯಾಯಿನ ನರಿಂಗಾನ ಕಂಬಳದ ಬಗೆಟ್ ಕಂಬಳ ಸಮಿತಿ ಅಧ್ಯಕ್ಷರು ಪ್ರಶಾಂತ್ ಕಾಜವ ಒಂಜಾತು ಪೊಲಬು ಕೊರಿಯರು.
ಸುರುಕಾದ PosaKural ಚಾನಲ್ ಇರೆಗ್ ಸ್ವಾಗತ ಮಲ್ತೊಂದು ನರಿಂಗಾನ ಕಂಬಳಗ ಇರು ಬೈದಾರೆ, ಇರೆಗ್ ಅಭಿನಂದನೆ ಬೊಕ್ಕ ಸ್ವಾಗತ. ಮೂಜನೇ ವರ್ಷದ ಕಂಬಳದ ತಯಾರಿಡುಳ್ಳ ಇತ್ತೆ ಪೊರ್ತುಗೆ ಮ ಜನವರಿ ಪತ್ತೊಂದನೇ ತಾರೀಕಿಗೆ ಈ ಕಂಬಳ ನಡಪೆರುಂಡು. ಕುದಿಯಾದ ಬಾರಿ ಸಮಯ ಆಡು ಹೆಚ್ಚು ಕಮ್ಮಿ ಎಂಕಲು ಆಟಿಗೆ ದುಂಬೆ ಈ ಊರ್ದ ಎರುತಕ್ಲನ ಬೊಕ್ಕ ಎಲ್ಲಿ ಇರ್ತಕ್ಲನ ಒತ್ತಾಯದ ಮಿತ್ತಿಗೆ ಕುದಿ ಬಾರಿ ಆಟಿಡ್ ದುಂಬೆ ಪ್ರಾರಂಭ ಮಲ್ತದ. ಬಾರಿ ಆತ್ ಎರುತಕ್ಲು ದೂರ ದೂರದಕ್ಲು ಮತ್ತು ಬತ್ತದ ಎರುಗುಡದೇರು. ಇನಿ ಎಂಕಲ್ನ ಬಾರಿ ಆತ್ಮೀಯರು ಬಾರಿ ಆತ್ ವರ್ಷಡು ಎರು ಕಟ್ಪಾಡ್ದು ಇನಿ ಎಂಕಲ್ನ ನರಿಂಗಾನ ಕಂಬಳಗ್ ಬೈದಾರೆ ಬೆಲ್ಲಿಪಾಡಿ ಕೈಪ ಕೇಶವ ಮಾಂಕು ಬಂಡರ್ಲೆ ಅರಿಗೆ ಯಾನ್ ಕಮಲ ಸಮಿತಿದ ಪರವಾದ ಕಮಲದ ಐತೊಟ್ಟಿಗೆ ಉಪ್ಪಿನಾಡಿ ಕಂಬಳದ ಕಾರ್ಯದರ್ಶಿ ಆದುಲ್ಲೇರು. ಒರಿ ಪ್ರಾಮಾಣಿಕೆ ಇರುವತ್ತೈದು ವರ್ಷಡು ಬಾರಿ ಗೌರವಡು ಏರು ಕಟ್ಟುಪಾಡ್ದು ಬಾರಿ ಆತು ಮೆಡ್ಲ್ ಮಲ್ತನಂಚಿನ ಒಂಜಿ ಪುರಾಪುತ್ತಿನ ಕೇಶವ ಮಾಂಕು ಬಂಡರ್ಲೆ ಎಂಕಲ್ನ ಕಮಲ ಬೈದರೆ ಎಂಕಲ್ನ ಕಮಲ ಸಮಿತಿ ಪರವಾದ ಇರೆಗೆ ಮಗದೊಮ್ಮೆ ಸ್ವಾಗತ ಮಲ್ತೊಂದು. ಅಂಚನೆ ಎಂಕಲ್ನ ಕುರುನಾಡು ಗೊತ್ತು ಸೋಮನಾಥ್ ನಾಯ್ಕರ್ ಬೈದರು. ಆರ್ಲ ಒಂಜಿ ಹೆಚ್ಚು ಕಡಿಮೆ ಪತ್ತು ಪದಿನಾರು ವರ್ಷದ ಎರು ಕಟ್ಟುಪಾಡ್ದು ಬಾರಿ ಆತು ನಾಯರ್ದ ಇಲ್ಯ ಬೊಕ್ಕ ಬಲ್ಲದ ಎಲ್ಯ ಬಾರಿ ಸ್ಪರ್ಧೆ ಮಲ್ತದು ನಿರಂತರವಾದ ಕಂಬಳ ಪೋದು. ಅವು ಆರ್ ಪುದರ್ ಮಲ್ಪುನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ಪುನಂಚಿನ ಸೋಮನಾಥ್ ನಾಯ್ಕರ್ಲೆ ಅರಿಕುಲ ಎಂಕಲ್ನ ಕಮಲ ಸಮಿತಿದ ಪರವಾದ ಸ್ವಾಗತ ಮಲ್ತೊಂದು. ಅಂಚನೆ ಎಂಕಲ್ನ ಕಮಲದ ಉಪಾಧ್ಯಕ್ಷರಾಯನಂಚಿನ ಮ್ಯಾಕ್ಸಿಮ್ ಡಿಸೋಜ ಆರ್ಲ ಎರಡು ವರ್ಷ ಕಂಬಳ ಮಲ್ದೆರ್ ಆರೆಗ್ಲ ಸ್ವಾಗತ ಮಲ್ತೊಂದು. ಒಟ್ಟುಡು ಬರೋದಂಡ ಇನಿ ಎಂಕಲ್ನ ಪ್ರಧಾನ ಸಂಚಾಲಕರು ಮೋರ್ಲ ಗಿರೀಶ್ ಆಳ್ವೇರು ಆರು ಬಾರಿಯಾತ್ ಏರು ಕಟ್ಟುಪಾಡ್ದು ಬಾರಿ ಪೊರ್ಮುದು ಬಾರಿಯಾತ್ ಮೆಡ್ಲ ಮಲ್ತದು ಈ ಕಂಬಳ ಆವಡುಂದಂಡ ಆರ್ನಲ್ಲ ಒಂಜಿ ಒತ್ತಾಸೆ ಒತ್ತಾಸೆದ ಮಿತ್ತು ಈ ಕಂಬಳ ಅನ್ಪಂಡ ತಪ್ಪ ಒಂದು. ಇನಿ ಆರು ರಡ್ಡು ಜೊತೆ ಏರುನು ಇನಿ ಟ್ರಯಲ್ ಮಲ್ಪರೆ ಮಲ್ಪನ ಈ ಸಂದರ್ಭಡು ಎಂಕ್ಲೆನ್ ಮಾತ ಕೂಡದಿರ ಐತೊಟ್ಟಿಗೆ ಬರಿಯಾತಿ ಏರುಗಿಡಪ್ಪನ ಹೊಸ ಜವಣೆಯರು ಬೈದರು. ಎಂಕ್ಲ ಊರುಗು ನಿಖಲ ಬೈದಾರೆ ನಿಖಲು ಬತ್ತಂಡ ಎಂಕ್ಲೆಗ್ ನನಾತ್ ದೂರದಕಲ್ಲ ಬತ್ತು ಮುಲ್ಪ ಎರುಗಿಡ ಬರ್ಪೇರು ಪನ್ಪಿನಕ್ ಒಂಜಿ ಎಂಕ್ಲೆ ಖುಷಿ ಆಪಣ. ಅಂಚ ಅದ್ಪುನಗ ನರಿಂಗಾನಾಗ ಏರು ಮಾತ ಎಂಕಲ್ನ ನರಿಂಗಾನ ಗ್ರಾಮ ಬುಡ್ದು ಪ ಪಿದಾಯ್ದು ಏರು ಮಾತ ಗಿಡಪೆರ ಬೈದನ ಪೂರ ಜವಣರಿಗೆಲ್ಲ ಯಾನ್ ಕಂಬಳದ ಒಂಜಿ ಕಾರ್ಯಾಧ್ಯಕ್ಷ ಆದ್ ನಿಕ್ಲೆಗ್ ಪೂರ ಯಾನ್ ಸ್ವಾಗತ ಮಲ್ತೊಂದುಲ್ಲೆ.
ಈತ ಪೊರ್ತುಗು ಬಾರಿ ಆತ್ ಪೊರ್ಲು ಕುದಿಯಾದ್ ಬಾರಿ ಆತ್ ಮೊರಣಿ ನನೊಂಜಿ ಟಿ ವಿ ದಾಕಲು ಬತ್ತದು ಬಾರಿ ಆತ್ ಬಿತ್ತಾರ ಮಲ್ತದು ಈ ಭಾಗ ಒಂಜಿ ಮೆರುಗು ಕೊರ್ಪುನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ತಾರೆ. ಈ ಕಂಬಳ ಯಶಸ್ವಿ ಆವಡು ಪುಂದಾಂಡ
ನರಿಂಗಾನ ಕಂಬಳ ಆವಡಾಂಡ ಅವೆಕ್ ಪೊನೈ ನಕ್ಲೆಡ್ ಗಿರೀಶ್ ಆಳ್ವೇರ್ಲ ಕಾರಣ. ಅಂಚಾದ್ ಈ ಸರ್ತಿ ಅರೆನ ಎರ್ಲುಲೆನು ಎಡ್ಡೆ ರೀತಿಡ್ ತಯಾರಿ ನಡಪೊಂದುಲ್ಲೆರ್. ಅಂಚೆನೆ ಈ ಸರ್ತಿ ಪರು ಕಟ್ಟಂದಿನ ಎರ್ಲುಲೆಗ್ಲ ಅವಕಾಶ ಕೊರಡು ಪಣದು ಸ್ಪೀಕರ್ ಯುಟಿ ಖಾದರ್ ತೆರಿಪಾದೆರು. ಅವೆಲ್ಲ ಮಲ್ಪೆರೆ ಈ ಸರ್ತಿ ತೀರ್ಮಾನ ಮಲ್ತದ ಪಣದು ಪ್ರಶಾಂತ್ ಕಾಜವೇರು ತೆರಿಪಾಯರು.
ನಿಖಲ್ ಮಾತ ಏರು ತರಬೇತಿ ಮಲ್ಪರೆ ಏರು ಪತ್ತೊಂದು ಬದ್ನಾಗನೆ ಕಂಬಳಗೆ ಎಂಕಲ್ನ ನರಿಂಗಾನ ಕಂಬಳಗೆ ಪುದರ್ ಬರ್ಪುನಂಚಿನ ಪ್ರಯತ್ನ ಮಲ್ತಾರೆ. ಈ ಪ್ರಯತ್ನಕ್ಕೆ ಫಲ ತಿಕ್ಕಡು. ಗೆಲ್ಪುನ ಸೋಪುನ ಅವು ದೈವೋಚ್ಛೆ. ಪ್ರಯತ್ನ ಭಾರಿ ಆತ್ ಮುಖ್ಯ. ಪ್ರಯತ್ನಡ್ ಫಲ ಒಂದಿನ ಕೊರಪೇರು. ಅವು ಅನ್ಯ ಪುಣ್ಯ ಬೋರ್ಡ್ ಮಾತ ಆ ಕಿದೆತ್ತ ಆ ಜಾಗೆದ ಆ ಇಲ್ಲದಕ್ಲೆಗ್ ಗಿಡಪ್ಪನಕ್ಲೆಗ್ ಪತ್ತಿನಕ್ಲೆಗ್ ಮಾತೆರೆಲ್ಲ ಕೊಡ್ದು ಮಲ್ಪನಾಗ ಒಂಜತ್ತೊಂದಿನ ಫಲ ತಿಕ್ಕೊಂಡು. ಮಾತೆರೆಗಳ ಒಂಜನೆ ರಡ್ಡನೆ ಆಪುಜಿ. ಅಂಡ ನಿರಂತರವಾದ ಒಂಜಿ ಕಂಬಳಡ್ ಭಾಗವಹಿಸುವ ಮಲ್ಲ ಮಲ್ಲ ಕೆಲಸ. ಇನಿ ನಮ್ಮ ಒಂಜಿ ದುಂಬು ಸಾಗೋಳಿ ದಕಲು ಸಾಗೋಳಿ ದಕಲು ಒಂಜಿನಿ ಕಂಬಳ ಇನಿ ಆಧುನಿಕತೆಗೆ ಕುಂದೋಡು ನಾಂಡ ಐಕ್ ಮಾತ ಇತ್ತದ ಮತ ಆಧುನಿಕತೆದ ಕಂಬಳನೇ ಸಾಕ್ಷಿ. ಇನಿ ಕ ಸಾಗೋಳಿ ಕಮ್ಮಿ ಅಂಡಲ ಸಾಗೋಳಿ ಕಮ್ಮಿ ಆದಿತ್ತನಲ್ಲ ಕೆಲವೊಂದು ಜಾಗೆಡ್ ಅಕಲ ಎರು ಕಟ್ಟುಬಾಡ್ ನಕಲ್ದ ಕಂಡ ಇಜ್ಜಿಂಡಲ್ಲ ಬೊಕ್ಕೊಂದು ಜಾಗೆ ಬೋದು ಕಂಡ್ರದ ಅಲ್ಪ ಕಟ್ಟದು ಅಲ್ಪಡ ಒಂಜಿ ಪತ್ತು ಕುದಿ ದತ್ತದು ನೈಜ ಮಲ್ಪನಂಚಿನ ಒಂಜಿ ಪ್ರಯತ್ನ ಮಲ್ಪನಂಚಿನ ವ್ಯವಸ್ಥೆ. ಈ ಎಂಕಲ್ನ ಈ ಕಂಬಳದ ನನೋರಿ ಉಪಾಧ್ಯಕ್ಷರು ಕರುಣಾಕರ್ ಶೆಟ್ರು ಈ ಭಾಗದರಾದ ಕಂಬಳ ಪನ್ಪುನ ಒತ್ತಾಸೆದ ವ್ಯವಸ್ಥೆ ಎಂಕ್ಲೆ ಕಂಬಳ ಮಲ್ಪೆರೆ ಅನುಕೂಲ ಮಲ್ತು ಕೊರ್ತನ ಕರುಣಾಕರ್ ಶೆಟ್ಲ ಎಂಕ್ಲೊಟ್ಟಿಗೆ ಸೇರೊಂದರೆ ಅರೆಗ್ಲ ಸ್ವಾಗತ ಮಲ್ತೊಂದು. ಅರ್ನೆ ಸಹೋದರಿ ರೋಹಿತ್ ರೋಹಿತ್ ಶೆಟ್ಲ ಒಟ್ಟಿಗೆ ಬೈದರು ಮಾತ ಕಂಬಳದ ಅಭಿಮಾನಿಗಳು. ಈ ಕಂಬಳ ಪನ್ಪುನ ಒಂಜಿ ಬಾರಿ ಆತ್ ಒಂಜಿ ಬೇತೆ ಬೇತೆ ಜಾಗೆ ಪೋಪುನೆಲ್ಲ ಉಂತಾವುಂಡು ಕೇಶವಣ್ಣ. ನಮ್ಮ ಒಂಜಿ ಪೋಯರ ಪಿದಾಡ್ದಿತ್ತನಲ್ಲ ಅಡೆ ಪೋನಾಗ ಲೇಟ್ ದಾಯ ಪಣ್ಣಾಗ ಅವು ಕಂಬಳ ಪಣ್ಣಾಗ ಎರುನ್ ತೂಪುದು ಕೆಲವರಿಗೆ ಖಾಲಿ ಫಾರ್ನಮಿತ್ತತ್ತು ಖಾಲಿ ಎರುನ್ ಕಾಲಕ್ಕೆ ಇಂಚ ಬತ್ತು ಉಂತು ತೂಪುನಿ. ಇಂದು ಮಾತ ಒಂಜಿ ಕ್ರೀಡಾ ಮನೋಭಾವನೆ. ಅಂಚ ಅದುಪನಾಗ ಕ್ರೀಡೆ ಬೈದಿನ ಮಾತಾ ಜವನೆರೆಗ್ಲ ನನಾತ್ ಎರು ಕಟ್ಟುಬಾಡ್ಲೆ ಆಯ್ತು. ಒಟ್ಟಿಗೆ ಎಂಕಲ್ ದಾದ ಪನ್ಪೇರು ಬಣ್ಣಗ ಎಂಕಲ್ನ ಶಾಸಕರು ಪಂತೇರು ಕಂಬಳ ಮಲ್ಪ ಈ ಸರ್ತಿ ಎಲ್ಲೇ ಇರ್ಲಿಕ್ಕಿಲ್ಲ ಇರು ಸ್ಪರ್ಧೆ ಕೊರಡು ಅಂತ ಬಂತೇರು. ಒಂಜಿ ಪ್ರಾಮಾಣಿಕ ಪ್ರಯತ್ನ ಮಲ್ಪ ಪರುಪಾಡನ್ನ ಇರ್ಲಿಕ್ಕಿಲ್ಲ ಸ್ಪರ್ಧೆ ಕೊರ್ಪುನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ಪತೊಂದುಲ್ಲ. ತೂಕ ದೇವರೆತ್ತಂದಂಡ ಈ ಸರ್ತಿದ ಸ್ಪರ್ಧೆ ಕೊರಡುಂದುಂಡು. ಅಕ್ಲೆಗಿಲ್ಲ ನಿಕ್ಲೆ ಮಾತ ಎರುಕಟ್ಟು ಪಾಡ್ಲೆ. ಈ ಭಾಗಡೊಂಜಿ ಹೆಚ್ಚು ಕಮ್ಮಿ ಎಂಕಲ ನರಿಂಗಾನ ಪರಿಸರಡು ನಾಲ್ಕು ಗ್ರಾಮಡು ಒಂಜಿ ಐವ ಜೊತೆ ಎರು ಪರು ಪಾಡಂದನೆ ಬೋಡು. ಆ ಪರು ಪಡಂದನೆ ಎರು ಮಲ್ಪಲೆ ತೂಕ ಒಂಜಿ ಪ್ರಯತ್ನ ಮಲ್ಪಕ ನಿಕ್ಲು ಮಾತ ಸಹಾಯ ಮಲ್ಪಲೆ. ಇನಿ ಕೇಶವಣ್ಣೆ ರಡ್ಡು ಮೂಜಿ ಎರುನ್ ತೂದು ಅಂದಾಜು ಮಲ್ತೇರು ಈ ಕಂಚಿಗೆ ಒಂಜಿ ಭವಿಷ್ಯ ಉಂಡು ಅಂತ ಪಂಡಾಗ ಅಕ್ಲು ಮಾತ ಅನುಭವಿಸ್ತೇರು. ಅಂಚ ನಿಖಲ್ ತಾಂಕಂಡ ನಿಖಲೆಗೆ ಜೀವನೋಪಾಯಗಳು ಆಪುಂಡು, ಅತ್ತಂದಂಡ ಎಲ್ಲ ಬೊಕ್ಕೊರು ಜನ ಕಿದೆಕ್ ಪೋಪುನ ಅಂಚಿನ ವ್ಯವಸ್ಥೆ ಎಲ್ಲ ಆಪುಂಡು. ಅಂಚ ಅದು ಪುನಗ ಕಂಬಳ ಯಶಸ್ವಿ ಅವಾರ್ಡ್ ಗಿರೀಶರು ಒಂಜಿ ವರ್ಷ ಮೆಡಲ್ ದೆತ್ತೊಂದೇರು. ಈ ಸರ್ತಿ ಮೆಡಲ್ ದೆತ್ತೊಂದಂಚ ಪ್ರಾಮಾಣಿಕ ಪ್ರಯತ್ನ ಮಲ್ತಾರೆ. ಎಂಕೆಲ್ಲ ಸೋಮಣ್ಣೆ ಎಲ್ಲ ಪ್ರಯತ್ನ ಮಲ್ತೊಂದುಲ್ಲೇರು. ಕರಿನ ಸರ್ತಿ ಎನ್ಮ ಮುಟ್ಟ ಬತ್ತಿತ್ತೇರು. ಈ ಸರ್ತಿ ಇರ್ಲ ಒಂಜಿ ಮೆಡಲ್ ದೆತ್ತೊಂಡು ಎಂಕಲ ಊರ್ಗೊಂಜಿ ಖುಷಿ ಆವಡು, ಎಂಕಲ ಊರ್ಗೊಂಜಿ ಪುದರ್ ತಿಕ್ಕೋಡು. ಆಯ್ತೊಟ್ಟಿಗೆ ಮಾತೆರೆಗೆಲ್ಲ ಬತ್ತಿನಕ್ಲೆಗ್ ಅಭಿನಂದನೆ ಪಕ್ಕ ಧನ್ಯವಾದ.
ಕರಿಸರ್ತಿ ನಾಯರ್ ಪಲಾಯಿ ವಿಭಾಗಡು ಎರುಗಿಡಪಾದ ಈ ಸರ್ತಿಲ ತಯಾರಿಡು ಉಲ್ಲ. ನರಿಂಗಾನ ಕಂಬ್ಳ ಪೊರ್ಲುಡೆ ಆವುಡು ಇಂದು ತಂಕ್ಲೆ ಊರ್ದ ಕಂಬ್ಳ ಅಂಚಾದ್ ಇತ್ತೇನೆ ಎರುಗಿಡಪಾದು ತಯಾರಿ ನಡಪೊಂದುಲ್ಲ ಪಂಡದು ಗಿರೀಶ್ ಆಳ್ವ ಮೋರ್ಲ ತೆರಿಪಾಯರು.
ಕಂಬಳ ಅಕಾಡೆಮಿದ ಗುಣಪಾಲ್ ಕಡಂಬೆರ್ನ ನೇತೃತ್ವ ನಡತಿನ ಆ ಅಕಾಡೆಮಿದ ಕ್ರೀಡೆಯನ್ನು ಗುರುತಿಸದು ಅಕ್ಲೆನೊಂಜಿ ಕ್ರೀಡಾ ಒಂದಕ್ಕೆ ಕೊಣಬಡು ಪನ್ಪುನ ಉದ್ದೇಶಡು ಗುಣಪಾಲ್ ಕಡಂಬೆರ್ನ ನೇತೃತ್ವ ತಂಡ ಎಡ್ಡೆ ರೀತಿಯ ಕೆಲಸ ಮಂದನು. ಅಂಚಾದ ಇತ್ತೆ ಗಿಡಯರ್ ನಂಗೆ ಜನ ತಿಕ್ಕೊಡು ಅಂತನ ಆ ಅಕಾಡೆಮಿದ ಸದಸ್ಯರ ಜವನೀರ್ ಗಿಡದು ನಮಕ್ ಇತ್ತೆ ಪ್ರೋಸ್ ಒಂದು ಗಿಡಯರ ಮಸ್ತ್ ಸ ಅಲ್ಪ ಒಂದುಲ್ಲೆರ್. ಅಂಚಾದ ಪುನಃ ಈಗ ಅಕಾಡೆಮಿದ ಜವನೀರಾಯನ ಗಣೇಶ್ ಅಜಿಲಮುಗೇರು, ಸರ್ ಚರಣ್ ಹೊಸಮನೆ, ಅಬಲ ಅಭಿಲಾಷ್ ಶೆಟ್ಟಿ ತೋಕೂರು, ಪಾಂಡ್ ಭಟ್ಕಲ, ಬೊಕ ಯತೀಶ್ ಯತೀಶ್ ಪಾನೇರ್ ಯತೀಶ್ ಪಾನೇರ್ ಅಂಚ ಯುವಕರು ಬೈದಿರ್ ನಮ್ಮಡೆ ನಮ್ಮ ನರಿಂಗಾನದ ಲವಕುಶ ಜೋಡುಕರೆ ಕಂಬಳಗ್ ಇನಿ ಗಿಡ ಬೈದಿರ್, ನಮ್ಮ ಮೊರ್ಲದ ಇರೋನು ಗಿಡ ಬೈದಿರ್. ಅಂಚ ಭಟ್ಕಳದಲ ಪಾಂಡು ಆರು ಅಡ್ಡಬಲ ಇಡ್ ಗಿಡ ಬೈದಿರ್. ಅಂಚಾದ
ಎರುಗಿಡ ಪೆರೆ ಜನ ತಿಕ್ಕುನವೇ ಸಮಸ್ಯೆ ಆದಿತ್ತಂಡು. ಆಂಡ ಈ ಸರ್ತಿ ಗುಣಪಾಲ ಕಡಂಬ ಬೊಕ್ಕ ಅರಣ ಬಳಗದಕ್ಲು ಅಕಾಡೆಮಿಡ್ ತರಬೇತಿ ಕೊರ್ನೆರ್ದಾತ್ರ ಒಂಜಾತ್ ಪೊಸ ಜವನಿರು ತಯಾರಾತೆರು. ಅಕ್ಲೆಗ್ಲ ಈ ಸರ್ತಿ ಅವಕಾಶ ಕೊರ್ತು ಎರುಗಿಡಪಾವನ ತಯಾರಿ ಕೊರಂದುಲ್ಲ ಪಂಡದು ಗಿರೀಶ್ ಆಳ್ವೆರು ಪೊಲವು ಕೊರಿಯರು.
ನನಾತ ಕಂಬಳದ ಸ್ಫೂರ್ತಿ ಅವಡ ಈ ಗಿಡವನ ನಂಕ ಅಗತ್ಯ ಮುಖ್ಯ. ಅಡ್ಡಬಲ ವಿಭಾಗೋಲ ಅಂಚನೆ ಎಂಕ್ಲೆ ಗಿಡವನ ಜನಕುಲ ಭಾರಿ ಸಮಸ್ಯೆ. ಈಗ ಈ ಸರಿ ಗುಣಪಾಲ ಕಡಂಬೆರನ ನೇತೃತ್ವ ತಂಡೊಂಜಿ ಜವನೀರನ್ನು ಮನ್ಪ ಪನ್ಪುನ ಉದ್ದೇಶೋಡು ಈ ಸರಿ ಬೆದ್ರೋಡು ಮನ್ಪೆ ಪಂತೀರ್. ಅಂಚನೆ ಬಾರ್ಕೂರ್ಲ ಶಾಂತಾರಾಮ್ ಶೆಟ್ಟರ್ನ ಕರೆಕ್ಟ್ಲ ಮನ್ಪೆ ಪಂತೀರ್. ನನಾತ ಜವನೀರು ಕಂಬಳ ಕ್ರೀಡೆಗೆ ಬತ್ತದ ಒಂಜಿ ಗಿಡವನ ಗಿಡ ಬರೋಡು ಬೊಕ ಬಾಕಿ ಬಾಕಿ ಪೂರ ವಿಭಾಗೋಡ್ಲ ಎರು ಕಟ್ನವಡು ಎರು ಬುಡುಪುನವಡು ಐಕ್ ಪೂರ ಒಂಜಿ ಸ್ಫೂರ್ತಿದಾಯಕವಾದ ಬತ್ತು ಕಂಬಳ ಎರು ಸಾಂಕುನ ಯಜಮಾನರಿಗೆಲ ಒಂಜಿ ಅವು ಪೂರಕವಾದ ಆಪುಂಡು. ಇದು ಜನಜಿರ ಎರು ಸಾಂಕದ ಏತ್ ಸಾಂಕಲ್ನ ಗಿಡವನ ಜನಜಿರ ಭಾರಿ ಸಮಸ್ಯೆ. ಅಂಚಾದಪ್ಪ ನನಾತ ಜವನೀರು ಕಂಬಳ ಕಂಬಳ ಬರೋಡು ಗಿಡವಡು ಎರ್ತೊಟ್ಟಿಗೆ ಉಪ್ಪುಡು ಪಂಡದೇನ ರಡ್ಡು ಪಾತ್ರ ಈ ರಡ್ನೆ ಕುದಿ ಅಂಕಲ್ನ ಮೋರ್ಲದ ಇರ್ಲದ ಮೊರಣಿ ನಾಯರ್ದ ಇರುತ್ತ ನಾಯರ್ದ ರಡ್ಡೆ ಜೊತೆ ಇರೋಣ ಗಿಡಯ ಇನಿ ಅಡ್ಡ ಅಡ್ಡಪಲ ಒಂಜಿ ಜೊತೆ ಬೆಳ್ಳಿ ಪಾಡ್ದ ಇರು ಪಾಡ್ದ ಅಡ್ಡಪಲ ಗಿಡ ಹೊಡೊಂದಿಲ್ಲ. ಅಂಚನೆ ನಾಯರೆಡ್ಲ ಇನಿ ಗಿಡಯ ಅಂಚಾದ್ ನೆಕ್ಸ್ಟ್ಗ್ ರಡ್ಡ್ ಜೊತೆ ಎರು ಗಿಡ ಒಂಜಿ ಆಸೆ ಉಂಡು ಎಂಕ್ಲೆ. ಬೊಕ್ಕ ಪೂರೆರ್ನ ಸಹಕಾರೊಡು ಒಂಜಿ ಎಡ್ಡೆ ರೀತಿಡ್ ಆವೊಡು ಪನ್ಪುನ ಉದ್ದೇಶ. ಬೊಕ್ಕ ಗಿಡವನಕ್ಲ ಜವನೆರ್ ಪೊಸ ಜವನೆರೆನ್ ಎಂಕ್ಲು ಆಯ್ಕೆ ಮಂತೊಂದುಲ್ಲ. ಪೊಸ ಪೊಸ ಬೇರೆ ಒಂಜಿ ಅವಕಾಶ ತಿಕ್ಕಲಕಲ ಆಪುಂಡು. ಬೊಕ್ಕ ಪ್ರಶಾಂತ್ ಕಾಜಿಯವರ್ಲ ಅಂಚನೆ ಈ ಕಂಬಳ ಎಡ್ಡೆ ಉಮೇದ್ಡಾರ್ ಒಂಜಿ ಈ ಕಂಬಳ ಪ್ರತಿ ಸರ್ತಿಲ ಬತ್ತ ಇನ್ನು ತೂವೊಂದು ಪತ್ತೊಂದು ಒಂಜಿ ಎಡ್ಡೆ ರೀತಿಡ್ ಆವೊಡು ಪನ್ಪುನ ಒಂಜಿ ಉದ್ದೇಶಡ್ ಆರ್ಲ ಮಂತೊಂದುಲ್ಲೆರ್. ಅಂಚಾದ್ ಶಾಸಕೆರ್ಲ ಅಂದಿಕ್ಕು ಎಡ್ಡೆ ಉತ್ತೇಜನ ಕೊರ್ದು ನನಾತ್ ಒಂಜಿ ಅಭಿವೃದ್ಧಿ ಕಾರ್ಯ ಪೂರ ಆಯೆರೆ ಉಂಡು. ಅವು ಅತಿ ಶೀಘ್ರಡ್ ಮನ್ಪುವೆರ್ ಪನ್ಪುನ ಎಂಕ್ಲೆ ಭಾವನೆ ಉಂಡು. ಅಂಚಾದ್ ನನಾತ್ ಎಡ್ಡೆ ರೀತಿಡ್ ಆದ್ ಆವಡ್ ಪನ್ಪುನ ಉದ್ದೇಶವು ನಮ್ಮ.
ತಂಕ್ಲೆನ ಎರುಲೆಲ್ನ ಗಿಡಪಾದ್ ಕರಿಸರ್ತಿ ಮೆಡಲ್ನ ಪಡೆತ. ಸ್ಪೀಕರ್ ಯುಟಿ ಖಾದರ್ನ ಪ್ರೋತ್ಸಾಹಡ್ ನರಿಂಗಾನ ಕಂಬ್ಳ ಪೊರ್ಲುಡೆ ನಡತೊಂದುಂಡು ಪಂಡದು ಬೆಳ್ಳಿಪಾಡಿ ಕೇಶವ ಮಾಂಕು ಭಂಡಾರ್ಲು ತೆರಿಪಾಯರು.
ಜನವರಿ ಹನ್ನೊಂದು ತಾರೀಕಿಗೆ ಆಯಿರತ್ತಿನಂಚಿನ ಕಂಬಳದ ಒಂಜಿ ಐನ ಪೂರ್ವವಾದ ಒಂಜಿ ಸಿದ್ಧತೆ. ದಯ ಪಣ್ಣಾಗ ಎರು ಗಿಡ ಅದು ಎರಿಗೆ ಪ್ರಾಕ್ಟೀಸ್ ಕೊರ್ಪುನ ಈ ಏರಿಯಾದ ಒಂಜಿ ಜನಕುಲೆಗ್ ಮಾತ್ರ ಒಂಜಿ ಪ್ರೋತ್ಸಾಹ ತಿಕ್ಕುನಂಚಿನ ಒಂಜಿ ಮಲ್ಲ ಕೆಲಸವನ್ನು ಮಲ್ಪೆರೆ ಈ ಕಂಬಳದ ವ್ಯವಸ್ಥಾಪಕರು ಮೇರು ಪ್ರಶಾಂತೆರು, ಅಂಚನೆ ಮೋರ್ಲದ ಗಿರೀಶಣ್ಣೆ ಬೊಕ್ಕ ನಮ್ಮ ಕರುಣಾಕರ್ ಶೆಟ್ರು ಮೊಗಲ್ ಮಾತ ನೆಕ್ ಬಾರಿ ಒಂಜಿ ಪ್ರೋತ್ಸಾಹ ಕೊರದು ಒಂಜಿ ಎಡ್ಡೆ ರೀತಿಯ ನಡಪುನ ಅಂಚಿನ ಒಂಜಿ ವ್ಯವಸ್ಥೆಗೆ ಬರ್ಪುನ ಅಂಚಿನ ಒಂಜಿ ಸಾದಿದ ಒಂಜಿ ಹಿನ್ನೆಲೆ ಅಂತ ಎಂಕ್ ತೋಜೊಂದುಂಡು. ದಯಂತ ಪಣ್ಣಾಗ ನಮ್ಮನ ಶಾಸಕರು ವಿ ಟಿ ಖಾದರ್ ಆರು ಈ ಊರುಡು ಈ ಊರುಗು ಮೂಜಿನ ವರ್ಷ ಎರಡು ವರ್ಷ ಮೂಜಿನ ವರ್ಷದ ಕಂಬಳ ಮಲ್ದೇರು ಮಲ್ದನ್ನ ಒಂಜಿ ವ್ಯವಸ್ಥಿತೋಡು ಮಲ್ದೇರು. ದಯ ಪಣ್ಣಾಗ ಆರು ಒಂಜಿ ಸ್ಟಿಕ್ಕರ್ ಅದು ಈ ಊರುದ ಜನಕ್ಕುಲೆಗ್ಲ ಒಂಜಿ ಹೆಮ್ಮೆದ ಕೆಲಸ. ದಯಪಂಡ ನಮ್ಮ ತುಳುನಾಡ್ದ ಈ ಕಂಬಳ ಕ್ರೀಡೆ ಅಂತ ಪನ್ಪುನ ಒಂದೇ ತುಳುನಾಡ್ದ ತುಳುವೆರೆಗ್ ಒಂಜಿ ದುಂಬುದ ಬಾರಿ ಒಂಜಿ ನಮ್ಮ ಹಿರಿಯಕಲ್ ಮಲ್ತೊಂದು ಬತ್ತಿಚ್ಚಿನ ಅಂಚಿನ ಒಂಜಿ ಎಡ್ಡೆ ಕೆಲಸ ಕಾರ್ಯದ ಒಂಜಿ ಕ್ರೀಡೆ ಒಂದು. ಅಂಚ ನೆಕ್ ಮಾಂತ ಬಾರಿ ಪ್ರೋತ್ಸಾಹ ಉಂಡು ಅನ್ಪುನ ಬಜಿ ಒಂಜಿ ಕುದಿ ಗಿಡನಾಗ ಈತ್ ಜನ ಸೇರ್ದು ಈತ್ ಮಲ್ಲ ಒಂಜಿ ಪ್ರೋತ್ಸಾಹ ಮಲ್ದದ ಮಲ್ಪನ ಅಂಚಿನ ಒಂಜಿ ಕಂಬಳ ಅಂದ್ ಪಣ್ಣಾಗ ನೆಕ್ ನೆಕ್ಸ್ಟ್ the ಪೂರ್ವಬಾಯಿಗೆ ಏತ್ ಮಲ್ಲ ಒಂಜಿ ವ್ಯವಸ್ಥಿತ ಆವು ಎಂಚ ವಾ ಒಂಜಿ ಪೊರ್ಲು ನಡಪುಂದು ಅನ್ಪುನೇನು ಪಂಡ್ರೆ ಎಂಕ್ ಬಾರಿ ಸಂತೋಷ ಒಂದುಂಡು. ಅಂಚನೆ ಈ ಕಂಬಳದ ಸುರೂತ ವರ್ಷನೇ ಎಂಗಲ್ ಮೂಲು ಬೈದ ಈ ಕಂಬಳಾಗ ಎಂಗಲ್ನ ನಾಯರ್ದ ವಿಭಾಗಡು ಎಂಗಲ್ನೇರು ಫಸ್ಟ್ ಪ್ರೈಸ್ ಮಲ್ದೆನು ಮೂಲು ಸುರುತ ವರ್ಷ. ಅಂಚನೆ ಈ ವರ್ಷ ಇತ್ತೆ ಮೇರೆ ಮೊರ್ಲ ಗ್ರೀಷಣ್ಣೆ ಬಂಡೀರಿ ಎನ್ನ ಎರ್ಕೊಂಜಿ ಪಾಡ್ರೆ ಎರು ಪತ ಬಲ್ಲೆ ಬಡ್ದು ಅಂಚ ಅನಿವಾರ್ಯ ನಿಜವಾದ ಅಂಡ ಎಂಗಲ ಒಂಜಿ ರಡ್ಡ್ ಮೀಟಿಂಗ್ ಪೂರ ಇತ್ತಂಡು. ಅಂಚ ಏನ ಅನಿವಾರ್ಯ ಅದು ಬತ್ತೆ ತೂಕ ಆವಣದು ಒಂಜಿ ಬತ್ತೆಪ್ಪ ಏನ ಎನ್ನಿದೀಜಿ ನಿಜವಾದ ಅಣ್ಣ ಎನ್ನಿದೀಜಿ ಅನ್ನ ಬೇರೆ ಮುರಾಣಿ ಫೋನ್ ಮಲ್ದಿತ್ತೇರು ತೂಕ ಏನ್ ಪನ್ಪೆ ಅಂದ್ ಬಂದಿತ್ತೆ. ಅಂಡ ಇನ್ನು ಅನಿವಾರ್ಯ ಅದು ಇಡೆ ಬತ್ತೆ ಒಂದೊಂಜಿ ಮಲ್ಲ ಅವಕಾಶ ಸಂದರ್ಭ ಈ ಏರಿಯಾದ ಅಕಲ್ ಮಾಂತ ಒಂಜಿ ಎಡ್ಡೆ ರೀತಿಡ್ ಕಂಬಳಾಲ್ಪನ ಅಂಚಿನ ಪ್ರೋತ್ಸಾಹ ಅಂಚನೆ ಈ ಊರದ ದೈವದೇರು ಗುರು ಹಿರಿಯರ್ನ ಅಕಲ್ ಆಶೀರ್ವಾದ ಮಾಂತಿರೆಗ್ಲ ಇಪ್ಪಾಡು ಎಂಕ್ಲೆ ಪಾತೆರ ಅವಕಾಶ ಕೊರ್ದಿತ್ತು ನನಕ್ಲೆ ಮಾಂತಿರೆಗ್ಲ ಒಂದಿಸ ಒಂದು ಪಾತ್ರ.
ಕಂಬಳದ ಏರುಗಿಡಪೆರೆ ಗುಣಪಾಲ ಕಡಂಬೆರ್ನ ಅಕಾಡೆಮಿಡ್ ತರಬೇತಿ ಪಡೆಯಿನ ಚವನೆರು ಹೊಸಮನೆ ತರುಣ್ ಪೂಜಾರಿ, ಗಣೇಶ್ ಅಜಿಲಮೊಗರು ತಂಕ್ಲೆನ ಅನಿಸಿಕೆಲೆನ್ ಪಟ್ಟೊಂಡೇರು.
ಯಾನ್ ಹೊಸಮನೆ ಚರಣ್ ಪೂಜಾರಿ ಪಂಡದು. ಯಾನ್ ಒಂಜರೆ ವರ್ಷದ ಬೊಕ್ಕ ಕಂಬ್ಳಡ್ ಎರು ಗಿಡ ಒಂದುಲ್ಲೆ. ಯಾನ್ ಫಸ್ಟ್ ಎರು ಗಿಡದನ ಪಂಡ ಪೆರ್ಂಗಾಲ್ದಾಗ್ಲ ಕಂಜಿಲು ಒಂಜುಲ್ಲ ಐನಿ ಗಿಡದಿನಿ ಯಾನು. ಬೊಕ್ಕ ಈ ವರ್ಷನು ಕೂರ್ನಾಡು ಗುತ್ತು ಬಂಡಾರದ ಮನೆ ಸೋಮನಾಥ್ ನಾಯ್ಕರ್ನ ಎರ್ಲಿನ ಗಿಡಬೆ ಬಲ್ಲದೆಲ್ಲಿಟ್ಟು ಅಂಚ ಇನಿ ನೇರ್ದ ಮಲ್ಲೆಟ್ಟು ಎಂಕೊಂಜಿ ಅವಕಾಶ ಕೊಡ್ತೀರಿ ಮೋರ್ಲ. ಅಂಚ ಅರೆಗೊಂಜಿ ಧನ್ಯವಾದ ಪನ್ಪೆ ಯಾನು ಎಂಕೊಂಜಿ ಆಪರ್ಚುನಿಟಿ ಕೊರ್ನೇಕ್. ಅಂಡ ಪೊಸ ಜವನಿಯರಿಗೆ ಏರು ಏರ್ಲ ಕೊರ್ಪುಜೆರ್ ಇಂಚ ಆತ್ ಪಕ್ಕಡ್. ಅಂಚ ಒಂಜಿ ಈ ಸಲ ಏನೆಲ್ಲ ಇದ್ದೀರು ಶೋಕ್ ಮಂತ್ ಗಿಡದ ಕೊರ್ಪೆ ಅಂದ್ ಏನಾರು ಒಂಜಿ ಪನೊಂದುಲ್ಲೆ.
ಎನ್ನ ಪುದರ್ ಗಣೇಶ್ ಪಂತ್, ಎನ್ನ ಊರು ಅಜಿಲಮೊಗೂರು. ಎಂಕ್ ಫಸ್ಟ್ ಸಪೋರ್ಟ್ ಮಂತಿನ ಪನೋಲಿ ಬೈಲ್ ಭಂಡಾರದ ಮನೆ ಶಿವಾನಂದ ಕುಲಾಲ್ ಆರ್ ಅಕ್ಲ ಅಕ್ಲ್ನ ಟೀಮು ಎಂಕ್ಲ ಪನೋಲಿ ಬೈಲ್ ಮಸ್ತ್ ಸಪೋರ್ಟ್ ಮಂತೇರು. ಅಂಚಾದ್ ಯಾನೊಂಜಿ ಎರು ಗಿಡ ಗಿಡಗಳು ಪಂಡ ಒಂಜಿ ಸಪೋರ್ಟ್ ಮಂತಿನಕ್ಲು ಪನೋಲಿ ಬೈಲ್ ಭಂಡಾರ ಮನೆ. ಬೊಕ್ಕ ನರಿಂಗಾನಡ್ ಯಾನ್ ಗಿಡ ಕಂಬ ಈ ಸರ್ತಿ ಗಿಡ ಇಜ್ಜಾಂಡ್. ಅಂಚಾದ್ ಬೊಕ್ಕ ಎಂಕ್ ಮಾನಿ ನಾಗನ್ನೆ ಮಲ್ಲ ಎರು ಕೊರ್ದು ಸಪೋರ್ಟ್ ಮಂತೆ ಮಂತೇರು. ಈ ಗಿಡವ ನಿಕ್ಕೆ ನರಿಂಗಾನಡ್ ಏರು ಕೊರ್ಪೆ. ಅಂಚ ಯಾನ್ ನರಿಂಗಾನ ಬತ್ತೆ ಪೋಯಿ ಸರ್ತಿ ಕಂಬ್ಳಗ್. ಐದು ಬೊಕ್ಕ ನಾಯರ್ದ ಮಲ್ಲ ಆರ್ನ ಎರು ಗಿಡದ್ ಇತ್ತೆ ಕೂಟೋಡು ಗಿಡ ಒಂದುಲ್ಲೆ. ಅಂಚ ಮಾನಿ ನಾಗನೆ ಮಾನಿ ನಾಗನೆಲ್ಲ ಮಸ್ತ್ ಸಪೋರ್ಟ್ ಮಂತೇರು ಅವು ಟೀಮ್ಲ. ಈ ಸರ್ತಿ ನಾಯರ್ದ ಮಲ್ಲ ನಮ್ಮ ಪಿತ್ರೋಡಿ ಕಲಾಯಿ ಬೈಲ್ ಗಿಡ ಒಂದುಲ್ಲೆ.
ಒಟ್ಟಾರೆಯಾದ ಎರಡ್ ಸಾವಿರದ ಇರುವತ್ತೈದು ಜನವರಿ ಪತ್ತೊಂಜಿ ತಾರೀಕಿಗೆ ನರಿಂಗಾನಡು ನಡಪೆರೆ ಒಪ್ಪುನ ಲವಕುಶ ಜೋಡುಕಾರೆ ಕಂಬ್ಳಗ್ ಭರ್ಜರಿ ತಯಾರಿಲು ಆವೊಂದುಂಡು. ಎರು ತಾಂಕಿನ ಯಜಮಾನಿರ್ನಕಲ್ಲ ಕಂಬ್ಳ ಕರೆಟು ಬತ್ತದು ತಂಕ್ಲನ ಎರ್ಲುಲೆಗ್ ಗಿಡಪು ನಕ್ಲೆಗ್ ಅಭ್ಯಾಸಡು ತೊಡಗಿಸಾದಿರು. ಮೋರ್ಲದ ಗಿರೀಶ್ ಆಳ್ವೆರಂತೂ ಭರ್ಜರಿ ತಯಾರಿಡು ಉಲ್ಲೆರು. ಕಂಬ್ಳ ಸಮಿತಿ ಗೌರವ ಅಧ್ಯಕ್ಷರು ಚಂದ್ರಹಾಸ್ ಶೆಟ್ಟಿ ಮೋರ್ಲಗುತ್ತು, ಉಪಾಧ್ಯಕ್ಷರು ಮ್ಯಾಕ್ಸಿಮ್ ಡಿಸೋಜಾ, ಕರುಣಾಕರ್ ಶೆಟ್ಟಿ ಮೋರ್ಲಾ, ಸುಧಾಕರ್ ಆಳ್ವ ಮೋರ್ಲಾ, ಸೋಮನಾಥ್ ನಾಯ್ಕ್ ಕುರ್ನಾಡುಗುತ್ತು ಇಂಚಿತ್ತಿ ಪ್ರಮುಖರು ಈ ಪೊರ್ತು ಒಡುಗೇತೆರು.